ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ನಮಸ್ತೆ ಸರ್.
ಸರ್ ನಮಸ್ತೆ, Mahindra Jeeto ಅಲ್ಲ ಗಾಡಿ ಕಳಿಸಿರೋದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
ಅದು 18.
ಓನರ್ ಎಷ್ಟಾಗಿದ್ದಾರೆ?
ಐದನೇ ಓನರ್ ಆಗಿದೆ ಸರ್.
ಐದು ಓನರ್ ಆಗಿದ್ದಾರೆ.
ಹೌದು ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, FC running ಇದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
FC running ಐತೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ.
ಹಾಂ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ.
ಹಂಗೆ ಕೊಡ್ತೀರಾ?
ಹ್ಞೂ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಲೋನು 1.30 ಇದೆ ಸರ್.
ಹಾಂ.
ಲೋನ್ ಕ್ಲೋಸ್ ಬೇಕಾದರೆ ಮಾಡಿಕೊಡ್ತೀವಿ, ಲೋನ್ ಕಂಟಿನ್ಯೂ ಬೇಕಾದ್ರೂ ಕೊಡ್ತೀವಿ.
ಎಷ್ಟು ಬರುತ್ತೆ EMI ತಿಂಗಳಿಗೆ?
ಅದು 10,050 ರೂಪಾಯಿ ಬರುತ್ತೆ.
10,050.
ಈಗ ಹಾಂ.
ಇನ್ನು ಎಷ್ಟು ಕಂತು ಬಾಕಿ ಇದೆ?
ಟೋಟಲ್ ಅಮೌಂಟು 13 ಕಂತಿದೆ ಇನ್ನು.
13 ಕಂತು ಬಾಕಿ ಐತೆ.
ಹ್ಞೂ.
ಬೇಕಾದರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಬೇಕಾದರೆ ಕೊಡ್ತೀವಿ, ಫುಲ್ ಕ್ಯಾಶ್ ಬೇಕಾದರೆ ಮಾಡಿಕೊಡ್ತೀವಿ.
ಜೀತೋ ಅದು BS3ನಾ, BS4?
ಇಲ್ಲ, ಬರೀ ಜೀತೋನೇ.
ಜೀತೋ ಅಷ್ಟೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಅದು ಫೋಟೋ ಕಳಿಸಿದ್ದು ನೋಡಿ ಸರ್.
ಹ್ಞೂ ಹ್ಞೂ ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಇಲ್ಲ ಇಲ್ಲ, ಏನು ಕೆಲಸಕ್ಕೆ ಏನು ಬಂದಿಲ್ಲ.
ಕೆಲಸಕ್ಕೆ ಏನು ಬಂದಿಲ್ಲ.
ಸ್ಟೇರಿಂಗಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ. ಅದು ಎಂಡ್ ಏನೋ ಹೋಗಿದೆ ಸ್ಟೇರಿಂಗಲ್ಲಿ.
ಸ್ಟೇರಿಂಗಲ್ಲಿ? ಹಾಂ ಹಾಂ
ಸ್ಟೇರಿಂಗಲ್ಲಿ ಒಂದು ಚೂರು ಕೆಲಸ ಇದೆ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಬೇರೆ ಏನು ಕೆಲಸ ಇಲ್ಲ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜನ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಗುಡ್ ಕಂಡೀಷನ್ ಐತೆ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಇದು ಭದ್ರಾವತಿ ತಾಲೂಕು, ಭದ್ರಾವತಿಯಿಂದ ಒಂದು 7 ಕಿಲೋಮೀಟರ್, ತಡಸ ದೊಡಮಕಟ್ಟೆ ಅಂತ.
ಎಷ್ಟು ಕೊಡ್ತಿದೆ ಮೈಲೇಜು?
ಕೊಡುತ್ತೆ, 28 30ವರೆಗೂ ಕೊಡುತ್ತೆ ಸರ್ ಅದು.
30 ಕೊಡುತ್ತೆ.
ಹ್ಞೂ.
2000 ಎಷ್ಟು ಅಂದರೆ ಮಾಡಲು?
18.
18 ಮಾಡಿ.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ. ಹಿಂದ್ಗಡೆ ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ. ಸ್ಟೇರಿಂಗಲ್ಲಿ ಒಂಚೂರು ಕೆಲಸ ಇದೆ. ಅಂದರೆ ನಾಲ್ಕಕ್ಕೆ ನಾಲ್ಕು ಟೈರು ಎಲ್ಲ ಹೊಸವು ಟೈರ್ ಹಾಕಿರೋದು, ಹಾಕಿ ಒಂದು 2 ತಿಂಗಳಾಗಿದೆ ಅಷ್ಟೇ.
ಸರಿ. ಫಸ್ಟ್ ಟೈರ್ ಹಾಕ್ಸಿದ್ದೀರಾ?
ಹಾಂ, ನಾಲ್ಕು ಟೈರು ಹೊಸವೇ.
ನಾಲ್ಕು ಫಸ್ಟ್ ಟೈರ್ ಇದೆಯಾ?
ಹಾಂ.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಭದ್ರಾವತಿಯಿಂದ ಒಂದು 7 ಕಿಲೋಮೀಟ್ರು, ತಡಸ ದೊಡಮಕಟ್ಟೆ ಅಂತ.
ಎಷ್ಟು ಎಷ್ಟು ಹೇಳಿದ್ರಿ ಗಾಡಿಗೆ ರೇಟು?
ಫುಲ್ ಕ್ಲೋಸಿಂಗ್ ಅಂದರೆ 2.20 ಹೇಳ್ತಾ ಇದ್ದೀವಿ.
2.20 ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿಕೊಡ್ತೀರಾ?
ಹಾಂ.
ಹಾಂ.
1 ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀವಿ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಕ್ಲೋಸಿಂಗ್ ಎಷ್ಟಾದರೆ ಫೈನಲ್? ಎರಡು
1.30 ಇದೆ.
1.30 ಲೋನ್ ಐತೆ.
ಹಾಂ.
ಕ್ಲೋಸಿಂಗ್ಗೆ 2 ಲಕ್ಷದ ಎಷ್ಟು ಹೇಳ್ತಿದ್ದೀರಾ?
2.30.
2.30 ಹೇಳ್ತಾ ಇದ್ದೀರಾ.
ಹ್ಞೂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ಇದು?
ಒಂದು 10,000 ರೂಪಾಯಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
2018ಆ?
18.
18.
ಐದನೇ ಓನರ್ ಆಗಿದೆ.
ಐದು ಓನರ್ ಆಗಿದ್ದಾರೆ.
ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, FC running ಇದೆ.
FC running ಐತೆ.
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಆಯ್ತು, ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು, ನಿಮ್ಮ ಚಾನಲಿಂದ ಹಾಕಿದ್ದೀವಿ, ಒಂದು ನಾಲ್ಕೈದು ಗಾಡಿ ಹಾಕಿದ್ದೀನಿ ನಾನು, ಸೇಲ್ ಆಗಿದೆ.
ಹಾಂ.
ಇದಕ್ಕೆ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ನೋಡಿ sir.
Okay okay, thank you.
Okay.